ನಮ್ಮ ಭಾಗದೊಳಗೊಬ್ಬರು ದೊಡ್ಡ ಡಾಕ್ಟರ್ ಇದ್ರು. ಆ ಡಾಕ್ಟರ್ ಎಷ್ಟು ದೊಡ್ಡ ಕೆಲಸ ಮಾಡ್ತಿದ್ರು ಅಂತಂದ್ರೆ ಅವ್ರ ಹೆಸರು ಎಂ ಸಿ ಮೋದಿ ಅಂತ. ಎಂ ಸಿ ಮೋದಿ ಅನ್ನುವಂತ ಒಬ್ಬ ಡಾಕ್ಟರ್, ಆಯುರ್ವೇದಿಕ್ ಡಾಕ್ಟರ್, ಅವರು ಕಣ್ಣಿನ ಆಪರೇಷನ್ ಮಾಡ್ತಿದ್ರು. ಅವ್ರು ಬಹಳ ಬಹಳ ಕುತೂಹಲ ಐತಿ ಅದು. ಇಲ್ಲೇ ಬೆಳಗಲಿ ಅವರವರು, ಮುಧೋಳ ತಾಲೂಕು. ಎಂ ಸಿ ಮೋದಿ ಅವರು ಕಣ್ಣಿನ ಆಪರೇಷನ್ ಮಾಡ್ತಿದ್ರು. ಆಯುರ್ವೇದಿಕ ಡಾಕ್ಟರ್ ಆಗಿರ್ತಕ್ಕಂಥ ಎಂ ಸಿ ಮೋದಿ ಅವರು ಕಣ್ಣಿನ ಆಪರೇಷನ್ ಮಾಡ್ತಾರ ಅಂತಂದ್ರ ಏನು ದೊಡ್ಡ I specialist ಇರ್ತಿದ್ರಲ್ಲ ಸರ್ಜನ್ಗಳು, ಅವ್ರು ಬಂದು ಮುಂದೆ ಕುಂದಿರ್ತಿದ್ರಂತ. ಅವ್ರ ಮುಂದೆ ಹೆಂಗ್ ಮಾಡ್ತಾರ ಏನ್ ಮಾಡ್ತಾರ ನೋಡ್ಬೇಕು ಅಂತ. ದಿವ್ಸಕ್ಕೂ ಒಂದ್ ಮಾಡ್ಯಾರ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ ನೀವು. ಆಂಧ್ರ ಪ್ರದೇಶದೊಳಗೆ ತಿರುಪತಿ ಒಳಗೆ ಒಂದು I camp ಅನ್ನು ಇಟ್ಟಿದ್ರು ಅವ್ರು. ಅಲ್ಲಿ ಸಂಜೀವ್ ರೆಡ್ಡಿ ಅಂತ ತಿಳ್ಕೊಂಡು ಒಬ್ಬ ವ್ಯಕ್ತಿಗಳು ಆವತ್ತಿನ ಕಾಲದ ಮುಖ್ಯಮಂತ್ರಿ ಇದ್ರು ಅವ್ರು, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ. ಇಲ್ಲೇ ಮುಧೋಳ ತಾಲೂಕಿನೊಳಗಿರ್ತಕ್ಕಂಥ ನಮ್ಮ ಕರ್ನಾಟಕದ ಒಬ್ಬ ವ್ಯಕ್ತಿಗಳು ಆಂಧ್ರದಾಗ ಹೋಗಿ I camp ಇಟ್ರೆ ಒಂದ ದಿವಸಕ್ಕೆ ಎಷ್ಟು ಆಪರೇಷನ್ ಮಾಡಿದ್ರು ಅಂತಂದ್ರೆ ಬಹುತೇಕ ಅವ್ರು ಮಾಡಿದಷ್ಟು ಆಪರೇಷನ್ ಅನ್ನು ಇವತ್ತಿನವರೆಗೂ ಯಾವ ಡಾಕ್ಟರ್ ಮಾಡಿಲ್ಲ. ಅದು ಗಿನ್ನಿಸ್ ದಾಖಲೆ ಒಳಗೆ ರೆಕಾರ್ಡ್ ಆಫ್ ಬುಕ್ಕಿನೊಳಗೆ ಹೆಸರನ್ನ ಪಡ್ಕೊಂಡದ. ಒಂದ್ ದಿವಸಕ್ಕೆ ಒಂದ್ ಆಪರೇಷನ್ ಮಾಡೋರು ನೋಡಿರಿ, ಎರಡು ಆಪರೇಷನ್ ಮಾಡೋರಿ, ಆದ್ರೆ ಐದು ನೂರ ಹದಿನೆಂಟು ಆಪರೇಷನ್ಗಳನ್ನು ಒಂದ ದಿವಸದಾಗ ಮಾಡಿರ್ತಕ್ಕಂಥ ಒಬ್ಬ ದೊಡ್ಡ ಡಾಕ್ಟರ್ ಅಂದ್ರೆ ಎಂ ಸಿ ಮೋದಿ ಅಂತ ನೋಡ್ರಿ. ಆ ಎಂ ಸಿ ಮೋದಿ ಅವರು ಒಂದು ಸಂಚಾರಿ ಕಣ್ಣಿನ ಆಸ್ಪತ್ರೆಯನ್ನ ಮಾಡಿಬಿಟ್ಟಿದ್ರು ಅವ್ರು. ಈಗೂ ಬಹಳಷ್ಟು ಮಂದಿ ಸಂಚಾರಿ ಕಣ್ಣಿನ ಆಪರೇಷನ್ ಮಾಡ್ತಾರ, ನಿಮ್ಮೂರಿಗೆ ಬರ್ತಾರ, ಚೆಕ್ ಮಾಡ್ತಾರ, ಇದನ್ನೆಲ್ಲ ಮಾಡ್ಕೊಂಡು ಅಲ್ಲೇ ಆಪರೇಷನ್ ಇತ್ತಂದ್ರೆ ಮಾಡಿಬಿಡ್ತಾರ. ನರ ದೌರ್ಬಲ್ಯ ಇದ್ರೆ ಅದರ ಜೊತೆಗೆ ಏನಾದ್ರೂ ಪೊರೆ ಬಂದಿದ್ರೆ ಆಪರೇಷನ್ ಮಾಡಿ ಹೆಂಗ್ ತೆಗಿತಾರಲ್ಲ, ಹಂಗೆ ಬಸವ ಪುರಾಣ ಅನ್ನುವಂಥದ್ದು ಒಂದು ಛತ್ರ ಚಿಕಿತ್ಸೆ ಇದ್ದಂಗೆ, ಶಸ್ತ್ರ ಚಿಕಿತ್ಸೆ ಇದ್ದಂಗೆ. ಇದು ಏನು ಕಳೀತದ? ಕಣ್ಣಿಗೆ ಅಟ್ಟ ಪೊರಿ ಬಂದೈತೆ ಅಂತ ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ಕಣ್ಣಿನ ಜೊತೆಗೆ ಈ ಎಲ್ಲ ಅಂಗಾಂಗಗಳಿಗೂ ಒಂದಿಷ್ಟು ವೀಕ್ನೆಸ್ ಬರ್ತದ. ಮನುಷ್ಯನಿಗೆ ಆತ್ಮ ದೌರ್ಬಲ್ಯ ಅನ್ನುವಂಥದ್ದು ಅವಾಗ ಅವಾಗ ಬರ್ತಿರ್ತದ. ಆತ್ಮ ದೌರ್ಬಲ್ಯ ಬಂತು ಅಂತಂದ್ರೆ ಆ ಮನುಷ್ಯನನ್ನು ಬದುಕಿಸೋದು ಬಹಳ ಕಷ್ಟ. ಹಾಗಾಗಿ ಈ ಆತ್ಮ ದೌರ್ಬಲ್ಯಕ್ಕ, ಆತ್ಮ ದೌರ್ಬಲ್ಯದ ನರ ದೌರ್ಬಲ್ಯಕ್ಕೆ ಔಷಧ ಅದ, ಆದ್ರೆ ಆತ್ಮ ದೌರ್ಬಲ್ಯಕ್ಕೆ ಔಷಧ ಇಲ್ಲ. ಹಾಗಾದ್ರೆ ಸಾಯುವವರನ್ನ ಬದುಕಿಸುವಂತ ಪ್ರಯತ್ನವನ್ನ ಡಾಕ್ಟರ್ ಮಾಡಿದ್ರೆ ಜೀವನದಾಗ ಇದ್ದೂ ಕೂಡ ಆತ್ಮಬಲವನ್ನ ಕಳ್ಕೊಂಡು ಸತ್ತಂಗ ಬದುಕಕತ್ತಾರಲ್ಲ, ಅಂತವರನ್ನ ಮತ್ತೆ ಎದ್ದು ಓಡುವಂಗ ಮಾಡೋದಕ್ಕೆ ಬಂದಿರುವುದೇ ಬಸವ ಪುರಾಣ ಅನ್ನುವಂಥದ್ದನ್ನ ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಅವಾಗ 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 ಒಂದಿಷ್ಟು ಒಳ್ಳೆಯ ಮಾತುಗಳನ್ನು ನಾವು ಕಿವಿಯಾಗೆ ಹಾಕೋಬೇಕಾಗ್ತದೆ. ಜೇಡರ ದಾಸಿಮಯ್ಯನವರಂತ ತಿಳ್ಕೊಂಡು ಆದ್ಯ ಪ್ರ ವಚನಕಾರರು ಅಂತ ಬರ್ತಾರೆ. ಅಂದ್ರೆ ಆದ್ಯ ವಚನಕಾರರು ಅಂದ್ರೆ ಬಸವಣ್ಣನಕ್ಕಿಂತ ಪೂರ್ವದಲ್ಲಿ ವಚನವನ್ನ ರಚನೆ ಮಾಡಿದವರು, ಅವ್ರಿಗೆ ಆದ್ಯರು ಅಂತಾರೆ, ಮೊದಲಿಗರು. ಅವರೊಂದು ಚಲೋ ವಚನ ಬರೆದಾರ.
ಯಾವುದೇ ವಚನವನ್ನ ಶರಣರು ಬರಿಬೇಕಾದ್ರೆ ಎರಡು ಮೂರು ಉದಾಹರಣೆಗಳನ್ನು ಕೊಡ್ತಾರೆ ಅವ್ರಿಗೆ. ಯಾಕೆ ನಮ್ಮ ಮಂದಿಗೆ ತಿಳಿಬೇಕಲ್ಲ, ನಾವು ತಿಳಿದ್ರೆ ಅಷ್ಟಾದ್ರ ಮೌಲ್ಯ ಗೊತ್ತಾಗ್ತದೆ, ತಿಳಿಲಿಲ್ಲ ಅಂದ್ರೆ ಏನು ಗೊತ್ತಾಗ್ತದೆ? ಅವ್ರು ಒಂದು ವಚನ ಬರೀತಾರೆ, ಎಷ್ಟು ಚಲೋ ಬರೀತಾರಂದ್ರ, ಕಡಗೀಲಿಲ್ಲದ ಬಂಡಿ ಹೊಡೆಗೆಡುವುದೇ ಮಾಂಬುದೇ, ಕಡಿಗೀಲು ಬಂಡಿಗಾಧಾರ, ಕಡಿಗೀಲು ಬಂಡಿಗಾಧಾರ, ಕಡುದರ್ಪವ ನೇರಿದ ಈ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡನವೇ ಕಡಿಗೀಲು ಕಾಣ ರಾಮನಾಥ. ಎಷ್ಟು ಚಂದ ಐತಿ ನೋಡ್ರಿ. ಕಡಗೀಲಿಲ್ಲದ ಬಂಡಿ ಹೊಡೆಗೆಡುವುದೇ ಮಾಂಬುದೇ. ಕಡಿಗೀಲ್ ಅಂದ್ರೇನು? ಚಕ್ಕಡಿ. ನಿನ್ನೆ ಹೇಳಿದ್ದೆ ನಿಮ್ ನೀವು ನಿನ್ನೆ ಏನಂದ್ರಲ್ಲ ಅದಕ್ಕೆ ಚಕ್ಕಡಿಲ್ಲ ಕಾಯ್ ಮಾಡ್ತಾ ತುಮ್ ಚಕಡೆ ಎತ್ತಿನ ಗಾಡಿ. ಹಾ, ಎತ್ತಿನ ಗಾಡಿ. ನಿಮ್ಮ ಕಡೆ ಟೈರ್ ಅದಾವ, ಟೈರ್ ಅದಾವದಲ್ರಿ? ಮೊದಲು ಗಾಲಿ ಬರ್ತಿದ್ರಲ್ಲ, ಏನಂತಾರೆ ಅವಕ್ಕೆ? ಗಾಲಿ ಹಿಂಗ ಒಂದ್ ಇದನ್ನ ಹಾಕ್ತಿದ್ರು ಅದಕ್ಕೆ ಕೀಲ್ ಅಲ್ಲ ಹಾಕಿದ್ದು ಗೊತ್ತೈತೆ ಹೌದಲ್ಲ ನಿಮ್ಗೆ? ಹಾ, ಅವಾಗ ಅವಾಗ ಒಂದ್ ಸ್ವಲ್ಪ ಗೋಣರ ಅಳಿಗಾಡಿಸ್ ನಂಗೆ ಗೊತ್ತಾಗ್ಬೇಕು. ಹಾ ಹಾ ಹಿಂಗ್ ಕೇಳ್ಬೇಕು ಅದನ್ನ. ಆ ಚಕಡಿ ಗಾಡಿ ಉದಾಹರಣೆ ಕೊಡ್ತಾರ ಅವ್ರು. ಬಹಳ ಚಲೋ ಎತ್ತು ತಗೊಂಡ್ ಬಂದಿದ್ದ, ಏ ಬಾರಿ ನೋಡುವಂಗಿದ್ವು ಎತ್ತು. ಚಕಡಿನೂ ಬಾರಿ ಸ್ವಾಗನಿ ಕಟ್ಟಿಗೆ ಒಳಗನೆ ಮಾಡಿಸಿದ್ದ, ಕಿಮ್ಮತ್ತಿನ ಕಟ್ಟಿಗೆ ಒಳಗೆ, ಕಿಮ್ಮತ್ತಿನ ಕಟ್ಟಿಗೆ ಒಳಗೆ ಚಕಡಿ ಮಾಡಿಸ್ಯಾನ. ಹಚ್ಚಂತ್ರನು ಯಾವತ್ತು ಮುರಿಬಾರ್ದ ಅಂತ ಹಚ್ಚ ಹಾಕ್ಸ್ಯಾನ. ಚಲೋ ಎತ್ತು ತಗೊಂಡ್ ಬಂದಾನ. ಹೊಡಿಯುವಂತ ಮಾಲಾಕಂಕರ ಅಗದಿ ಮಸ್ತ್ ಕುಂತಾನ ಗಾಡ್ಯಾಗ. ಇನ್ನೇನು ಎಲ್ಲಾ ಮಂದಿ ಕರ್ಕೊಂಡು ಹತ್ತಿಸ್ಕೊಂಡು ಹಂಗ ಹೊಂಟಿದ್ದ. ಹೋಗೋ ಟೈಮ್ದಾಗ ಚಕ್ಕಡಿ ನಾಲ್ಕು ಹೆಜ್ಜೆ ಉಳ್ಳಿ ಐದನೇ ಹೆಜ್ಜೆಗೆ ಹೋಗೋದ್ರಾಗನ ಹೊತ್ಕೊಂಡು ತೆಳಗ್ ಬಿತ್ತು. ಯಾಕೆ ಬಿತ್ತು? ಯಾಕೆ ಬಿತ್ತು ಹೇಳ್ರಿ ಪಟ್ನ. ಏನ್ ಹಾಕ್ಬೇಕಾಗಿತ್ತು? ಚಕಡಿ ಲಕ್ಷ ರೂಪಾಯಿ ರೊಕ್ಕ ಕೊಟ್ಟು ತಗೊಂಡ್ಬಂದಿದ್ದ, ಎತ್ತು ಲಕ್ಷ ರೂಪಾಯಿ ರೊಕ್ಕ ಕೊಟ್ಟು ತಗೊಂಡ್ ಬಂದಿದ್ದ. ಆದ್ರ ಆ ಚಕಡಿ ಬಂಡಿಗೆ ಏನು ಗಾಲಿ ಇದ್ವಲ್ಲ, ಗಾಲಿಗೆ ಹಾಕುವಂತ ಕೀಲು ಮಾತ್ರ ಹಾಕಿದ್ದಿಲ್ಲ. ಕೀಲವನ್ನ ಹಾಕಲಾರ್ದನ ಚಕಡಿ ಎಷ್ಟು ಕಿಮ್ಮತ್ತಿಂದಿದ್ರು ಸಹಿತ, ಹೊಡೆಯವ್ರು ಎಷ್ಟು ಕಿಮ್ಮತ್ತಿನ ಬಟ್ಟೆ ಹಾಕೊಂಡು ಕೂತಿದ್ರು ಸಹಿತ, ಚಕಡಿ ಹ್ಯಾಗ ಮುಂದೆ ಹೋಗ್ಲಾರ್ದನ ಅದು ತೆಳಗು ಬೀಳುತ್ತದ. ಹಂಗ ಈ ಒಂದು ಒಡಲೆಂಬ ಬಂಡಿಗೆ, ಆ ಬಂಡಿಗೆ ಕೀಲ್ ಅನ್ನೋದು ಬಹಳ ಅವಶ್ಯ. ಈ ಒಡಲನ್ನುವಂಥದ್ದು ಒಂದು ಇದು, ಅದನ್ನೇ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುವುದೊಂದು ತುಂಬಿದ ಬಂಡಿ ಕಂಡಯ್ಯ. ದೇಹ ಅನ್ನುವಂಥದ್ದು ತುಂಬಿದ ಬಂಡಿ ಕಂಡಯ್ಯ. ಬಂಡಿಯ ಹೊಡೆವರು ಐವರು ಮಾನಸರು, ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ. ನೋಡ್ರಿ, ನಿಮ್ಮ ಚಕಡಿಗೆ ಒಬ್ಬರ ಇರ್ತೀರಿ ನೀವು, ಮ್ಯಾಗ ಹತ್ಕೊಂಡು ಹೊಡೆಯವ್ರು, ಹಿಂದ್ ಕೂತವ್ರು ಹತ್ತಾರು ಮಂದಿ ಇರ್ತಾರೆ, ಹೊಡೆಯವ್ರು ಎಷ್ಟು ಮಂದಿ ಇರ್ತಾರ್ರಿ? ಒಬ್ಬನೇ ಇರ್ತಾನೆ. ಆದ್ರೆ ಈ ಬಂಡಿ ಹೊಡ್ಯಾಕ ಕಾಲುಗಳೆರಡು ಗಾಲಿ ಕಂಡ, ಈ ಚಕಡಿಗೆ ಈ ಕಾಲಕ್ಕ ಬಂಡಿಗೆ ಕಾಲಿದ್ದಂಗ. ಇದು ಬಂಡಿ ತುಂಬಿದ ಬಂಡಿ, ಇದು ಕಡುದರ್ಪವನ್ನು ಏರಿರುವಂತ ಬಂಡಿ. ಈ ಬಂಡಿ ಹೊಡ್ಯಾಕ ಎಷ್ಟು ಮಂದಿ ಅದಾರ ಅಂತ ಮಾಡ್ರಿ ನೀವು? ಅಲ್ಲಿ ಒಬ್ಬನ ಅದಾನ, ಇಲ್ಲಿ ಇದ್ರೊಳಗೆ ಎಷ್ಟು ಮಂದಿ ಅದಾರ? ಐದು ಮಂದಿ ಅದಾರ. ಎಷ್ಟು ಮಂದಿ ಅದಾರ?
ಐದು ಮಂದಿ ಅದ. ಐದು ಮಂದಿ ಕುಡ್ಕೊಂಡು ಈ ಚಕಡಿ ನಡ್ಸಾಕತ್ತಾರ. ಅವ್ರು ಒಬ್ರಿಗೊಬ್ರು ಸಮಾನ ಇಲ್ಲ. ಒಬ್ಬ ಈ ಕಡೆ ನೋಡ್ತಾನ, ಒಬ್ಬ ಆ ಕಡೆ ನೋಡ್ತಾನ. ಒಬ್ಬನ ಕೈಯಾಗ ಸ್ಟೇರಿಂಗ್ ಕೊಟ್ಟು, ಒಬ್ಬನ ಕೈಯಾಗ ಬ್ರೇಕ್ ಕೊಟ್ಟು ಚಂದ ನಡೆಸಂದ್ರ ಇಪ್ಪತ್ತು ಕಡೆ ಆಕ್ಸಿಡೆಂಟ್ ಮಾಡ್ಕೊಂಡ್ ಬರೋ ಟೈಮ್ದಾಗ ಇನ್ನು ಐದು ಮಂದಿ ಕೈಯಾಗ ಸ್ಟೇರಿಂಗ್ ಕೊಟ್ಟು ನಡೆಸಿದನ ಅಂತಂದ್ರ ಸಮಸ್ಯೆ ಆಗೋದಲ್ಲ, ಬೀಳುದಲ್ಲ. ಹಾಗಾಗಿ ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುವುದೊಂದು ತುಂಬಿದ ಮಂದಿ ಕಂಡಯ್ಯ, ಬಂಡಿ ಕಂಡಯ್ಯ. ಇದು ಹೊಡೆವರು ಐವರು ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ. ಒಬ್ಬರಿಗೊಬ್ಬರು ಸಮಯ ಇಲ್ಲ. ಇವರಿಚ್ಛೆಯನ್ನು ಅರಿತು, ಅವ್ರ ಇಚ್ಛೆಯನ್ನು ಅರಿತು ಹೊಡೆಯದಿದ್ರ ಎಂತ ಹಚ್ಚಿದ್ರು ಸಹಿತ ಅದು ಮುರ್ಕೊಂಡು ಬೀಳುತ್ತದ, ಬೀಳುದಂತ್ರ ಗ್ಯಾರಂಟಿ. ಹಾಗಾಗಿ ಇಚ್ಛೆಯನ್ನು ಅರಿತು ನಡ್ಯಾಕ ಹೊಡ್ಯಾಕ ಬರ್ಲಿಲ್ಲ ಅಂದ್ರ ಅದರ ಅಚ್ಚ ಹೆಂಗ ಮುರ್ಕೊಂಡು ಬೀಳುತ್ತದ, ಇಲ್ಲಿ ಕೀಲಿಲ್ಲ ಅಂತ ಅಂದ್ರ ಈ ಬಂಡಿ ಹೆಂಗ ಬೀಳುತ್ತದ. ಹಂಗ ಶರಣರ ನುಡಿಗಡನ ಅನ್ನುವಂತ ಒಳ್ಳೆಯ ಉಪದೇಶದ ಮಾತುಗಳು ಕಿವಿ ಮುಖಾಂತರವಾಗಿ ಬೀಳಿಲ್ಲ ಅಂದ್ರ ಈ ಬಂಡಿ ಎಲ್ಲೆಲ್ಲರ ಹೋಗಿ ಬೀಳುತ್ತದ. ಕೀಲಿಲ್ಲಾರದ ಬಂಡಿ ತೆಳಗ ಬಿದ್ದಂಗ ಶಿವಶರಣರ ನುಡಿಗಳು ಇರ್ಲಾರ್ದಂತ ಈ ಬಂಡಿ ಎಲ್ಲಿ ಬೀಳುತ್ತದಂತ ಮಾಡ್ರಿ ನೀವು. ಇದು ಬೀಳುತ್ತದ. ನೋಡ್ಬೇಕು ನೀವು. ಮೊನ್ನೆ ಡಿಸೆಂಬರ್ ಮೂವತ್ತೊಂದು ಬಂದಾಗ ನಾಳೆ ಒಂದಂದ್ರ ಕೆಲವು ರಾತ್ರಿ ಹನ್ನೆರಡು ಗಂಟೆಗೆ ಮುಕ್ಕೊಂಡಾವ. ಹನ್ನೆರಡು ಗಂಟೆಗೆ ಎದ್ದಾವ, ಎದ್ದು ರೋಡ್ನ್ಯಾಗ ಬಿದ್ದಾವ. ಇದು ನುಡಿಗಡನ ಇರ್ಲಾರ್ದಂತ ಬಂಡಿಗಳಿವು ಎಲ್ಲಿ ಬೀಳ್ತಾವ? ಕೆಲವು ಬಾರ್ನ್ಯಾಗ ಬಿದ್ದಾವ, ಕೆಲವು ಪಬ್ಬಿನೊಳಗೆ ಬಿದ್ದಾವ. ಇನ್ನು ಕೆಲವು ಮಂದಿ ತಂದೆ ತಾಯಿಗಳ ಇದ್ರೊಳಗನ ಯಾಕರ ಜನ್ಮ ಕೊಟ್ಟೆಪ್ಪ ಇವಕ್ಕೆ ಅನ್ನುವಂತ ರೀತಿ ಒಳಗ ಅವ್ರು ಮಾನಸಿಕವಾಗಿರುವಂತ ರೀತಿ ಒಳಗೆ ಬಿದ್ದಾವ. ಕೆಲವು ಮಂದಿ ದನ ಕನಕಾದಿಗಳನ್ನ ಕುಡಿಸೋರೊಳಗೆ ಬಿದ್ದಾವ, ಕೆಲವು ಸಂಸಾರದೊಳಗೆ ಬಿದ್ದಾವ, ಇನ್ನು ಕೆಲವು ಜನ ಎಲ್ಲೆಲ್ಲೋ ಬಿದ್ದಾವ. ಅದಕ್ಕೆ ಸಂತ ತುಕಾರಾಮರು ಒಂದ್ ಮಾತನ್ನ ಹೇಳ್ಯಾರ, ಬುಡುತಿ ಹೇ ಜನ ನ ದೇಕಾವೇ ಡೋಳ. ದಿವಸ ಬಿದ್ದು ಹೊಂಟ್ರು ಅಂತವ್ರು ನೀರಾಗ ಬಿದ್ದವನ್ ಎತ್ತಬಹುದ್ರಿ, ನೀರಾಗ ಬಿದ್ದವನ್ ಎತ್ತಬಹುದು, ತಳಗ್ ಬಿದ್ದವನ್ ಎತ್ತಬಹುದು. ಆದ್ರೆ ಎತ್ತುದಂದ್ರೆ ಬಹಳಷ್ಟು ಮಂದಿ ಇವತ್ತಿನ ದಿನಮಾನದಾಗ ತಿಳ್ಕೊಬೇಕು ನಾವು. ಬಹಳಷ್ಟು ಮಂದಿ ಇವತ್ತು ಮನುಷ್ಯರು ಬಿದ್ರು ಜಲ್ದಿ ಎತ್ತುದಿಲ್ಲ. ಭಾರವಾಗಿರ್ತಕ್ಕಂಥ ಮನುಷ್ಯ ತಳಗ್ ಬಿದ್ರೆ ಅವ್ನ ಎತ್ತೋದಕ್ಕೆ ಲೇಟ್ ಮಾಡ್ತಾರ. ಅದ ಭಾರ ಇರ್ಲಾರ್ದಂತ ನೋಟ್ ತಳಗ್ ಬಿದ್ರೆ ಪಟ್ನ ಬಗ್ಗೆ ಎತ್ತಿ ತಗೋತಾರ, ಕಿಶೆದಾಗ ಇಟ್ಕೋತಾರ. ಇಷ್ಟು ಮೆಟ್ಟಿಗೆ ಬಂದ್ ನಿಂತೀವಿ ನಾವು. ಭಾರವಿಲ್ಲದೆ ಇರತಕ್ಕಂಥ ನೋಟ್ ತೆಳಗ್ ಬಿದ್ರ ಪಟ್ನ ಬಗ್ಗೆ ತಗೋತಾರ. ನನಗ್ ಬೇಕಾದಂತ ಮನುಷ್ಯ ತೆಳಗ್ ಬಿದ್ದಾನಂದ್ರೆ ಪಟ್ನ ಕೈ ಕೊಟ್ಟು ಅವಂಗ ಎಬ್ಸುವಂತ ಪ್ರಯತ್ನ ಮಾಡೋದಿಲ್ಲ, ಕಾಲ ಕೊಟ್ಟು ಬೀಳಿಸುವಂತ ಪ್ರಯತ್ನ ಮಾಡ್ತಾರೆ ಹೊರತಾಗಿ ಅವನು ಎಬ್ಸುವಂತ ಪ್ರಯತ್ನ ಮಾಡೋದಿಲ್ಲ. ಆದ್ರೆ ತಲೆಯಾಗಿಟ್ಕೊಳ್ರಿ, ಜಗತ್ತಿನೊಳಗೆ ಯಾರು ದೊಡ್ಡವ್ರ ಅಕ್ಕಾರ ಅಂತಂದ್ರೆ ಓಡೋವನಿಗೆ ಕಾಲು ಕೊಟ್ಟು ತೆಳಗ ಕೆಡವ ದೊಡ್ಡವ ಆಗೋದಿಲ್ಲ, ಬಿದ್ದವನನ್ನು ಎಬ್ಬಿಸ್ಕೊಂಡು ಮತ್ತೆ ಒಳ್ಳೆ ಓಡುವಂಗೆ ಯಾವ ಮಾಡ್ತಾನ ಅವನೇ ಜಗತ್ತಿನ ದೊಡ್ಡ ಮನುಷ್ಯ ಅಕ್ಕನ ಅನ್ನುವಂಥದ್ದನ್ನ ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಬುಡುತಿ ಹೇ ಜನ ನ ದೇಕಾವೆ ಡೋಳ. ಇಲ್ಲಿ ಮುಳುಗಿ ಹೊಂಟವರನ್ನ ನಮ್ಮ ಕಣ್ಣಿನಿಂದ ನೋಡಕ್ ಆಗುದಿಲ್ಲ. ಎಷ್ಟು ಮಂದಿ ಅಜ್ಞಾನದಾಗ ಬಿದ್ದಾರ, ಎಷ್ಟು ಮಂದಿ ಪರಮಾತ್ಮನ ಸಾಕ್ಷಾತ್ಕಾರ ಆಗುವುದನ್ನು ಮರೆತುಕೊಂಡು ಬಿದ್ದಾರ.
ಅವ್ರಿಗೆ ಪರಮಾತ್ಮನ ಚಿಂತನೆನೇ ಇಲ್ಲ. ದಿನದ ಇಪ್ಪತ್ನಾಲ್ಕು ಪರಮಾತ್ಮ ಇಪ್ಪತ್ನಾಲ್ಕು ತಾಸು ನಮಗ್ ಕೊಟ್ಟಾನ. ಇಲ್ಲಿ ಕುಂತವ್ರು ಎಲ್ಲಾರು ಕೇಳ್ತೀನಿ, ಆ ಸಂಕದ ಮಂದಿಗೆ, ಈ ಕಡೆ ತಾಯಂದ್ರ ಕುಂತೀರಿ, ಈ ಕಡೆ ಶರಣ ಬಂಧುಗಳು ಕುಂತೀರಿ, ಜಗ್ಗ ಜನ ಸಂಕದೊಳಗದಾರ. ನಿನ್ನೆ ಹೇಳಿದ್ ನಾನು ನಾಲ್ಕ್ ನಾಲ್ಕು ಮಂದಿ ಕರ್ಕೊಂಬರ್ರಿ ಅಂತ. ಇವತ್ತೆಲ್ಲಾ ತಾಯಂದ್ರು ನೀವು ಎಲ್ಲಾರು ನಾಲ್ಕು ಮಂದಿ ಕರ್ಕೊಂಡ್ ಬಂದಿರಿ. ನಾವ ಇಲ್ಲಿ ಕುಂತ್ಕೊಂಡು ನಿಮ್ ಚಪ್ಪಾಳಿ ಹೊಡಿತೀವಿ, ಯಾಕಂದ್ರೆ ಹೇಳಿದ ಕೆಲಸ ಮಾಡ್ರಿ ಅಲ್ಲಿ ನೀವು. ಇದು ದಿವಸ ಹೆಂಗೆ ಹೆಚ್ಚಾಕೊಂತಾನೆ ಹೋಗ್ಬೇಕು. ಯವ್ವ ಮತ್ ನಾಳೆ ನಾಲ್ಕು ಮಂದಿ ಕರ್ಕೊಂಬರ್ಬೇಕು ನೋಡು, ಮತ್ ಅನ್ಬೋದು ನೀವು ಅಜ್ಜಾರ ದಿವಸ ನಾಲ್ಕು ನಾಲ್ಕು ಮಂದಿ ಹಿಡ್ಕೊಂಬ ಅಂದ್ರೆ ಮತ್ತೆ ಇನ್ನು ಹೊರಗಿನ ಮಂದಿ ಹಿಡ್ಕೊಂಬರೋಣ್ರಿ ನಾವಂತ. ಇದ್ದವ್ರನ್ನ ಕರೆಕ್ಟ್ ಕರ್ಕೊಂಡ್ ಬಂದ್ಬಿಟ್ರೆ ಅದು ಕರೆಕ್ಟ್ ಆಕೈತಿ. ಕಾರಣ ಏನು ಅಂತಂದ್ರೆ ನಿಮಗೆಲ್ಲರಿಗೆ ಗೊತ್ತಿರಬೇಕು, ಪರಮಾತ್ಮ ಕೊಟ್ಟಿದ್ ನಮ್ಗೆ ಇಪ್ಪತ್ನಾಲ್ಕು ತಾಸು ಕೊಟ್ಟಾನ. ಎಷ್ಟು ತಾಸು ಕೊಟ್ಟಾನ? ಇಪ್ಪತ್ನಾ ಮಾತಾಡ್ಬೇಕು, ಎಷ್ಟು ಎಷ್ಟು ತಾಸು ಕೊಟ್ಟಾನ? ಹಾ, ಹಿಂಗೊಮ್ಮೆ ಯಾವಾಗಾರ ಮಾತಾಡ್ಬೇಕು. ಇಪ್ಪತ್ನಾಲ್ಕು ತಾಸು ಟೈಮ್ದೊಳಗ ಬರೇ ಹೊರಗಿನ ಚಿಂತನೆ ಮಾಡಿದ್ಯಲ್ಲಪ್ಪ. ಯಾವ ಕೊಟ್ಟಾನಲ್ಲ ಭಗವಂತ ಈ ಶರೀರವನ್ನು ಇಪ್ಪತ್ನಾಲ್ಕು ತಾಸು ನಿನಗಾಗಿ ತಯಾರು ಮಾಡಿ ಇಟ್ಟಾನಲ್ಲ, ಇಪ್ಪತ್ನಾಲ್ಕು ತಾಸಿನೊಳಗೆ ನಿನಗೆ ಏನು ಬದುಕಾಕ್ ಬೇಕು ಎಲ್ಲ ತಯಾರು ಮಾಡಿ ಇಟ್ಟಾನಲ್ಲ, ಅವನ್ ಯಾವಾಗ ನೆನೆಯವ? ಒಂದ್ ದಿವ್ಸರ ಮಾವ ಅರ್ಧ ತೊಲಿ ಉಂಗ್ರ ಕೈಯಾಗ ಹಾಕಿಂದಂದ್ರ ಊರ್ ಮಂದಿ ಮುಂದೆ ತೋರಿಸ್ತಾನಿವ, ನೋಡ್ರಿಲ್ಲ ಅಂತೆ, ಅರ್ಧ ತೊಲಿ ಉಂಗ್ರ ಹಾಕಿರ್ತಾನ ಮಾವ, ನಮ್ಮ ಮಾವ ಹಾಕ್ಯಾನ, ನಮ್ಮ ಮಾವ ಹಾಕ್ಯಾನ, ನಮ್ಮ ಮಾವ ಹಾಕ್ಯಾನ. ಹೌದಪ್ಪ, ನೀನು ಉಂಗ್ರ ಹಾಕೊಳಕ್ ಬಟ್ ಕೊಟ್ಟಾನ ಪರಮಾತ್ಮ. ನೆನಸೀನು ಅಂದ್ರ ಅವನು ಉಂಗ್ರ ಕೊಟ್ಟವನ.